Back to my channel. So ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಲಂಚ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಲಂಚ್ಗೋಸ್ಕರ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಕಡೆ ಇಲ್ಲಿ ನೋಡಿ, ಗ್ರೀನ್ ಗ್ರೀನ್ ಹೇಗಿದೆ, green peas. So green peas ಎಲ್ಲ ತುಂಬ ಕಲರ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕುದಿಸ್ಬಿಟ್ರೆ ಆ ಕಲರ್ ಎಲ್ಲ ಬಿಟ್ಬಿಡುತ್ತೆ. ಹಾಗಾಗಿ ಅದನ್ನು ಅನ್ನದ ಜೊತೆ ಡೈರೆಕ್ಟಾಗಿ ಹಾಕೋದ್ರ ಬದಲಾಗಿ ಮೊದಲು ಕುದಿಯೋಕ್ಕೆ ಇಡ್ತೀನಿ. ಆ ಕಲರ್ ಎಲ್ಲ ಬಿಟ್ಟಿದ ನಂತರ ಅದನ್ನೇ ಅನ್ನಕ್ಕೆ ಡೈರೆಕ್ಟಾಗಿ ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಸೊ ಅದಕ್ಕೋಸ್ಕರ ಫಸ್ಟ್ ನೀವು ಈ ರೀತಿ ಕಲರ್ ಇದ್ದರೆ ಅದನ್ನು ಫಸ್ಟ್ ರಿಮೂವ್ ಮಾಡಲಿಕ್ಕೆ ಎಷ್ಟೇ ಸಾರಿ ತೊಳೆದ್ರೂ ಕೂಡ ಹೋಗೋದಿಲ್ಲ. ಮೊದಲು ನೀರಲ್ಲಿ ಹಾಕಿ ಕುದಿಸ್ಕೊಂಡು ನೀರನ್ನು ಬೇರೆ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ನಾರ್ಮಲ್ ಬಟಾಣಿ ಕಲರ್ ಏನು ಬರುತ್ತೆ ಆವಾಗ ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಈಗ ಇದು ನಾರ್ಮಲ್ ಕಲರ್ ಬರುತ್ತೆ ನೋಡಿ, ಹೇಗೆ ಬರುತ್ತೆ ನೋಡಿ, ಬರ್ತಾ ಇದೆನಾ? ಸೊ ಕಲರೆಲ್ಲ ಬಿಟ್ಕೊಳ್ಳುತ್ತೆ ಸ್ವಲ್ಪ, ಅದಕ್ಕೋಸ್ಕರ. ಸೊ ಇನ್ನು ವೈಟ್ ಪೀಸ್ ಕೂಡ ಇತ್ತು. ವೈಟ್ ಪೀಸ್ ಬೆಳಗ್ಗೆ ಆ್ಯಕ್ಚುಲಿ ನಾನು ಇದು ಆಲೂ ಪಲ್ಯ ಮಾಡಿದೆ. ಆಲೂ ಪಲ್ಯಕ್ಕೆ ಹಾಕ್ಕೊಂಡೆ, ಆಲೂಗಡ್ಡೆ ಪಲ್ಯ. ಜಸ್ಟ್ ಸಿಂಪಲ್ಲಾಗಿ ಆಲೂಗಡ್ಡೆ ಕಟ್ ಮಾಡಿ ಅದ್ರ ಜೊತೆ ಪೀಸ್ ಮತ್ತು ಆಲೂಗಡ್ಡೆಗೆ ಎರಡನ್ನೂ ಕುದಿಸ್ಬಿಟ್ಟು ಒಗ್ಗರಣೆ ಹಾಕಿದ್ದೆ. ಇದೊಂಥರ ಚೆನ್ನಾಗಿರುತ್ತೆ. ಒಂದೊಂದು ಸಾರಿ ನಮ್ಮ ಮಮ್ಮಿ ಮಾಡ್ತಾಯಿದ್ರು ಇದನ್ನು. ಹಾಗಾಗಿ ಬಟ್ ನಾನು ತುಂಬ ಓವರ್ ಕುಕ್ ಮಾಡಿಬಿಟ್ಟಿದ್ದೀನಿ ಆಲೂಗಡ್ಡೆಯನ್ನು. ಹಾಗೆ ಸ್ಮ್ಯಾಶ್ ಆಗಿಬಿಟ್ಟಿದೆ ಸ್ವಲ್ಪ ಸ್ವಲ್ಪ. ನಮ್ಮಮ್ಮ ಮಾಡಿದರೆ ಈ ಥರ ಇರೋದಿಲ್ಲ, ಸ್ವಲ್ಪ ಬೇರೆ ಥರನೇ ಇರುತ್ತೆ. ಅದ್ರ ಜೊತೆ ಈ ಕಡೆ ನಾನು ರಾಯ್ತ ಮಾಡಿದ್ದೆ, ಬೀಟ್ರೂಟ್ ರಾಯ್ತ ಮಾಡಿದ್ದೀನಿ. ಸ್ವಲ್ಪ ಮೊಸರು ಬಜ್ಜಿ ಜಾಸ್ತಿ, ಮೊಸರು ಜಾಸ್ತಿ ಇತ್ತು. ಪ್ರತಿದಿನ ಒಂದೊಂದು ಥರ ಇರಬೇಕು, ಮೊಸರನ್ನ ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಮೊಸರು ಕೂಡ ಮನೆಯಲ್ಲಿ ಜಾಸ್ತಿ ಉಳಿಯುತ್ತೆ ನನಗೆ. ಸೊ ಕೆಡ್ಸೋದು ಬೇಡ ಅಂತೇಳ್ಬಿಟ್ಟು ಮೊಸರು ರಾಯ್ತ, ಮಜ್ಜಿಗೆ ಸಾರು, ಬರೀ ಮಜ್ಜಿಗೆ, ಮಜ್ಜಿಗೆ ಅಂಬ್ರ, ಈ ರೀತಿ ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ. ಈಗ ಇದು ರಾಯ್ತ ಮಾಡಿದ್ದೆ. ಸೊ ಇವಾಗ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ರೈಸ್ ಪೌಡರ್ MTRದು ಇತ್ತು, ಇದನ್ನೇ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮಸಾಲೆ ನಮ್ಮ ಮನೇಲಿ ಇಷ್ಟಪಡೋದಿಲ್ಲ ಸಮ್ಟೈಮ್ಸ್, ಓಕೆ ಓಕೆ. ಅದಕ್ಕೋಸ್ಕರ ಟೊಮೆಟೊ ಹಣ್ಣು ಕೂಡ ಜವಾರಿ ಹಣ್ಣಿದೆ, ಹುಳಿ ಹುಳಿಯಾಗಿ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಿನ ಕುಟ್ಟಿರೋದೆಲ್ಲ ಕ್ಲೀನಾಗಿ ಕುಟ್ಟಿ ಕೊಟ್ಟಿರ್ತಾರೆ. ಇದು ಇಮ್ಲಿದು ಬೇರೆ ಇದೆ, ಟ್ಯಾಂಗಿ ಟ್ಯಾಂಗಿ ಇಮ್ಲಿ ಅಂತ ಇದೆ. ಸೊ ಇದ್ರ ಜೊತೆಗೇ ನಮ್ಮ ಮನೆಯವ್ರಿಗೆ ಸ್ವಲ್ಪ ಗ್ವಾವಾ ಇಷ್ಟ ಆಗುತ್ತೆ. ದೇಸಿ ಪಾಪ್ಸ್ ಅಂತ ಇದೆ, ಚಿಲ್ಲಿ ಗ್ವಾವಾ, ಗ್ವಾವಾ ಫ್ಲೇವರು. ಇದರಲ್ಲಿ ಖಾರ ಹಾಕಿರ್ತಾರೆ, ಅದೇ ಇಷ್ಟ ಆಗಲ್ಲ ನನಗೆ ಅದಕ್ಕೆ. ಸೊ ಅದನ್ನು ಹಾಗೆ ತಿಂತಾ ತಿಂತಾ ಶುರು ಮಾಡ್ಕೋಣ. ಮತ್ತು ಯಜಮಾನ್ರು ಅವರು ಊಟಕ್ಕೆಲ್ಲ ಬಂದೇ ಬಿಡ್ತಾರೆ ಇವಾಗೆ. ಸೊ ಹಾಗೆ ಇವತ್ತು ಸ್ವಲ್ಪ ಆ್ಯಕ್ಚುಲಿ ಸಾತುಗೆ ಸಮನ್ಗೆ ಡಾನ್ಸ್ ಕ್ಲಾಸ್ಗೆ ಹಾಕೋಣ ಅಂತ ಅವ್ರ ಜೊತೆ ಮಾತಾಡಿದೆ. ಡಾನ್ಸ್ ಕ್ಲಾಸ್ ಅವ್ರ ಜೊತೆ ಅವರು ಟೈಮಿಂಗ್ಸ್ ನಮಗೆ ಅಡ್ಜಸ್ಟ್ ಆಗೋ ಥರ ಹೇಳ್ತಾ ಇಲ್ಲ. ಸ್ವಲ್ಪ ಟೈಮಿಂಗ್ಸು ಬೆಳಗ್ಗೆ 10:30, 11ಇಂದ 1 ಓ ಕ್ಲಾಕ್ವರೆಗೂ 2 ಅವರ್ಸ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ನಾನು ಈವ್ನಿಂಗ್ ಆಗಿದ್ದರೆ ಚೆನ್ನಾಗಿರ್ತಿತ್ತು, ಈವ್ನಿಂಗ್ ಸ್ವಲ್ಪ ವಾತಾವರಣ ಚೆನ್ನಾಗಿರುತ್ತೆ, ಅವಾಗ ಕರ್ಕೊಂಡು ಹೋಗ್ಲಿಕ್ಕೆ ಬರುತ್ತೆ ಅಂತ ಅಂದ್ಕೊಂಡೆ. ಬಟ್ ಟೈಮಿಂಗ್ ಅಡ್ಜಸ್ಟ್ ಆಗ್ತಾ ಇಲ್ಲ. ತುಂಬ ಆಸೆ ಇಟ್ಕೊಂಡಿದ್ದೀನಿ ಮಕ್ಕಳಿಗೆ ಡಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ. ಬಟ್ ಸರಿಯಾಗಿ ಬಿಸಿಲು ಬಿದ್ದಿರೋ ಟೈಮಲ್ಲಿ ಹೋಗಬೇಕು ಅಂತಂದರೆ ತುಂಬಾ ಬೇಜಾರು. ಅದ್ರಲ್ಲಿ ನಾವಾದರೆ ಹೋಗ್ತೀವಿ, ಮಕ್ಳನ್ನ ಕರ್ಕೊಂಡು ಹೋಗೋದಕ್ಕೆ ಬೇಜಾರು. ನೋಡೋಣ, ಯಜಮಾನ್ರ ಜೊತೆ ಡಿಸ್ಕಸ್ ಮಾಡ್ತೀನಿ, ಏನಂತಾರೆ ಗೊತ್ತಿಲ್ಲ. ಸೊ ಬನ್ನಿ, ಇವತ್ತಿನ ಒಂದು ವ್ಲಾಗ್ ಏನಿರುತ್ತೆ ನೋಡ್ತಾ ಹೋಗಿ ಕಂಪ್ಲೀಟಾಗಿ. ನನಗೆ ಯಜಮಾನ್ರಿಗೆ ಇದೇ ವಿಷಯಕ್ಕೆ ಜಗಳ ಬಂದುಬಿಡುತ್ತೆ ಮತ್ತು, ಟೈಮಿಂಗ್ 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 ಅಂತ ಹೇಳ್ಬಿಟ್ಟು ನನಗೆ ಬಿಡು ಕೊಡೋದಿಲ್ಲ ನೀವು ಅಂತ. ಆ್ಯಕ್ಚುಲಿ ಅವ್ರನ್ನ ಬಿಟ್ಟು ಒಬ್ಬಳೇ ಹೊರಗಡೆ ಹೋಗೋಕ್ಕಂತ ಆಗಲ್ಲ ನನಗೆ. ಅದಕ್ಕೋಸ್ಕರ ಅವ್ರಿಗೆ ಅವ್ರ ಸಪೋರ್ಟಿವ್ ಆಗಿ ನನಗೆ ಇರಲೇಬೇಕು, ಅವ್ರನ್ನ ಕರ್ಕೊಂಡೇ ಹೋಗೋದು ಅದಕ್ಕೋಸ್ಕರ. ಮಾಡ್ತೀನಿ ತಗೋ ಸ್ವಲ್ಪ, ಹಂಗೆ ಯಾಕೆ ಮಾಡ್ತೀನಿ? ಇಲ್ಲ, ಮಾಡಕತ್ತಿಲ್ಲ ಮಾಡಕತ್ತಿಲ್ಲ ಬಿಡು, ಮಾಡಲ್ಲ. ಮಡ್ಚು ಮಡ್ಚು ಮಡ್ಚಿಡಮ್ಮ ಬಡ ಬಡ. ಇವಿಷ್ಟು ಬಟ್ಟೆ ಅದಾವ ನೋಡಿ ಇಲ್ಲಿ, ಇವಿಷ್ಟು ಬಟ್ಟೆ ಇಲ್ಲಿ ಪುಟ್ಟ್ಯಾಗ ಬಟ್ಟೆ, ಇವೆಲ್ಲ ಯಾರು ಮಡ್ಚ್ಬೇಕು? ನಾನು ಒಬ್ಬಕ್ಕೆ ಮಡ್ಚ್ಲಾ? ನಂಗೆ ಸಾಕಾಗುತ್ತಿಲ್ಲ ಮತ್ತೆ. ಮಡ್ಚಮ್ಮ, ಸ್ವಲ್ಪ ಹೆಲ್ಪ್ ಮಾಡು ಚಿನ್ನಿ ನಂಗೆ. ನೀ ಹೆಣ್ಮಗಳಲ್ಲ, ನಾಳೆ ನಾ ಮತ್ತು ನೀನೇ ಹೆಲ್ಪ್ ಮಾಡ್ಬೇಕು ನನಗೆ ಮನ್ಯಾಗ. ಮಡ್ಚು ಮಡ್ಚು, ಅಲ್ಲಿ ಮಡ್ಚಿಟ್ಟಿಯಲ್ಲ ಹಂಗೆ ಮಡ್ಚು. ಮಡ್ಚಲ್ಲ? ನಮ್ಮ ಸಮ್ಮು ಒಂದು ಮಾತು ಕೇಳಲ್ಲ ನೋಡ್ರಿ. ನಮ್ಮ ಸಾತಣ್ಣ ಇದ್ದರೆ ಎಲ್ಲ ಹೆಲ್ಪ್ ಮಾಡಿಬಿಡ್ತಾನೆ ಅವನು. ತನ್ನ ಬಟ್ಟೆ ಎಲ್ಲ ತಾನೇ ಮಡ್ಚಿಟ್ಕೊಳ್ತಾನೆ, ಪ್ಯಾಂಟ್ಗಳೆಲ್ಲ ನೀಟ್ ಮಡ್ಚಿಟ್ಕೊಳ್ತಾನೆ, ಅವ್ರ ತಂಗಿದು ಮಡ್ಚಿಡ್ತಾನೆ. ಇಕ್ಕಿ ಒಂದೊಂದು ಮಾತು ಕೇಳಲ್ಲ ನಮ್ಮ ಸಾಮಾನ್ಯ. ತನ್ಗೆ ಮೂಡಿ ಅವಳು ಕೇಳಿದರೆ ಎಲ್ಲ ಕೆಲಸನೂ ಕೇಳಿಬಿಡ್ತಾಳೆ. ಈಗ ಅದೊಂದೇ ಮಡ್ಚಿಟ್ಟಿದ್ದಾಳೆ. ನಾನು ವೀಡಿಯೋ ಮಾಡ್ತೀನಿ ಅಂದ ಕೂಡಲೇ ಅರ್ಧಂಬರ್ಧ ಕೇಳಿ ಮಡ್ಚಿದ್ದು. I I ಹಾಪು ನಗೋದೊಂದು ಕಲ್ತಿ ನೋಡಿ, ಬರೀ ಬರೀ ನಗೋದು ನಗೋದು. ಅಡಿ ಅಡಿ ಮಡ್ಚಿಡು ನಿನ್ನ ಬಟ್ಟೆ. ನಾ ಮಡ್ಚಲ್ಲ, ಹಂಗೆ ಇಡ್ತೀನಿ ಮುದ್ದೆ ಮಾಡಿ. ಹಂಗೆ ಇಡ್ಲಾ? ಹ್ಞೂ ಬಿಡು, ನೀನು ಮಡ್ಚೋದೇ ಇಲ್ಲ ತಗೋ. ನೀನು ಎಲ್ಲೆಲ್ಲಿದ್ದಾವೆ ಒಗೆದು ಬಿಡ್ತೀನಿ ಆ ಕಡೆ. ನಾನು ಮಡ್ಚೋದೇ ಇಲ್ಲ ನಿನ್ನ ಬಟ್ಟೆನ. ನೀನೇ ಬೇಕಿದ್ರೆ ಮಡ್ಚ್ಕೊ, ತಗೋ. ನೀನೇ ಮಡ್ಚ್ಕೋಬೇಕಿದ್ರೆ, ನನಗೇನು? ನಿನ್ನ ಬಟ್ಟೆ ಮಡ್ಚಲ್ಲ ನಾನು. ಸಾತುದು ನಂದು ಬಪ್ಪ ಅಂದ ಅಷ್ಟೇ ಮಡ್ಚ್ತೀನಿ ನಾನು. ತಗೋ, ನೀನುವೆಲ್ಲ ನೀನೇ ಮಡ್ಚ್ಕೊ. ತಗೋ, ನಿನ್ನ ಟವಲ್ ತಗೋ, ನಿನ್ನ ಟವಲ್ ತಗೋ. ಮತ್ತೇನೈತಿ ನಿಂದು? ಅಂತೆಲ್ಲ ಮಾತಾಡ್ಬಾರ್ದು. ತಗೋ, ನಿನ್ವೆಲ್ಲ ಏನಿದಾವ ತಗೋ. ಕೊಟ್ಟಿನಲ್ಲ, ಇಲ್ಲಿ ಹಾಕಿ ನೋಡಿ ನೀನು ರಾಶಿ ಬಟ್ಟೆ. ಇವೆಲ್ಲ ನಿನ್ನವೇ ನೋಡು. ತಗೋ ತಗೋ ತಗೋ. ನಿನ್ನ ಕೆಲಸ ನೀನೇ ಮಾಡ್ಕೊಳ್ಬೇಕಂತ ಹೇಳಿನಿಲ್ಲ ನಿನಗೆ? ಹಾಂ, ಅವಿಷ್ಟು ನಿನ್ವೇ ನೋಡು. ತಗೋ ಹೋಗು, ಮಡ್ಚ್ಕೊ. ಅಲ್ಲಿ ವೇಲ್ ಬಿಸಾಕಿ ಅಲ್ಲ ವೇಲು ನೀನು. ಇಲ್ಲಿ ಟಾಪ್ ಇದೆ, ಮಿಡಿ ಇದೆ, ಟವಲ್ ಇದೆ, ಪ್ಯಾಂಟ್ ಇದೆ. ಹೋಗು, ನಿನ್ನ ಬಟ್ಟೆ ನೀನೇ ಮಡ್ಚ್ಕೊ ಹೋಗು. ಅಮ್ಮ ನನ್ನ ಕಾಲು. Go go go, you go. ಹ್ಞೂ.
ಹಾಂ, do yours only. ಹ್ಞೂ, ತಗೋ, ಎಲ್ಲ ಇದಾವೆ ನೋಡಿ, ನೀನು ಹಾಕಿದ್ದೀನಿ ನೋಡು ಆ ಕಡೆ. ಚಂದ ಮಡ್ಚು, ಚಂದ. ಇನ್ನೂ ಸಣ್ಣದು ಮಡ್ಚ್ಬೇಕು ನೀಟಾಗಿ. ಕೆಳಗಡೆ ಹಾಕಿ ಮಡ್ಚು, ಕೆಳಗಡೆ ಹಾಕಿ ಮಡ್ಚು, ಬರುತ್ತೆ. ಹಾಂ, ಸಣ್ಣ ಸಣ್ಣದು ಇದು ಅಂಗಿ ಮಿಡಿ ಎಲ್ಲ ಮಡ್ಚು. ಹಂಗೆ ಹಾಕ್ಯಂತಾರೇನೇ? ಕಟ್ಕೊಬಾರ್ದಮ್ಮ, ವೇಲ್ ಹಾಳಾಗುತ್ತೆ ಅದು. ಹೊಸ ದಿನ ಅದು ಹಾಳಾಗುತ್ತಮ್ಮ. ಅಲ್ಲಿ ಬೇರೆದು ಹಾಕ್ಕೊಳ್ಳಂತಿ ಬಿಡು, ಬೇರೆದು ಹಾಕ್ಯಣಂತ. ಹಂಗೆಲ್ಲ ಮಾಡಬಾರ್ದು ಅದನ್ನು. ಹ್ಞೂ, ನಾನು ಸಣ್ಣದು ನಾನು ಕೊಡ್ತೀನಿ, ಆಮೇಲೆ ಹಾಕ್ಕೊಳ್ಳಂತ. ಇದ್ರಲ್ಲಿ ಐತಿ ಬಿಡು, ಇದ್ರಲ್ಲಿ ಸಣ್ಣದು ಒಂದು ಐತಿ, ಕೊಡ್ತೀನಿ, ಹಾಕ್ಕೊಳ್ಳುವಂತಿ. ಈಗ ಅದನ್ನು ಬಿಡು, ಈಗ ಬೇಡ, ಆಮೇಲೆ ಹಾಕ್ತೀನಿ ಬಿಡು ಅದನ್ನು. ಕೆಲಸ ಮಾಡಂಬಾ ಈಗ, ಪಟ ಪಟ್ ಪಟ ಪಟ್ ಮಡ್ಚಿಟ್ಬಿಡೋಣ ಈಗ ಪಪ್ಪ ಸಾತು ಬರೋಷ್ಟರಲ್ಲಿ. ಹಾಂ, ಓಕೆ, ನನಗೆ ಹೆಲ್ಪ್ ಮಾಡ್ತೀಲ್ಲ? ಹ್ಞೂ, ಥಂಡಿ ಇವಾಗ ಇಂಥ ಬೇಸಿಗೆನಲ್ಲಿ ನಿನಗೆ ಥಂಡಿ ಹಿಡಿತದಲ್ಲಮ್ಮ, ಉಲ್ಟಂ ಪಲ್ಟ. ಈಗ ನನಗೆ ಹೆಲ್ಪ್ ಮಾಡ್ತೀಯಿಲ್ಲ? ನನಗೆ ಹೆಲ್ಪ್ ಮಾಡ್ತೀಯಿಲ್ಲಮ್ಮ? ಹ್ಞೂ, ಹೆಲ್ಪ್ ಮಾಡ್ತೀಯಾ ಇಲ್ಲ? ಮಾಡಲ್ಲ? ನಮ್ಮ ಸಾತುನೇ ಗುಡ್ ಬಾಯ್, ನೀನು ಗುಡ್ ಇಲ್ಲ. ನಾ ಸಾತುನವ್ರ ಮಮ್ಮಿ. ನಾ ಸಾತುನವ್ರ ಮಮ್ಮಿ.
ಅಲ್ಲ, ನೀನು ಅಲ್ಲ, ನಮ್ಮಮ್ಮಿ ನೀನು.
ಇಲ್ಲ, ಸಾತುನವ್ರ ಮಮ್ಮಿ. ಸಾತು ನನ್ನ ಮಾತು ಕೇಳ್ತಾನೆ, ನಾನು ಸಾತುನವ್ರ ಮಮ್ಮಿ. ನೀನು ನನ್ನ ಮಾತು ಕೇಳಲ್ಲ, ಅದಕ್ಕೆ.
ಕೇಳ್ತೀನಲ್ಲ.
ಏನು ಕೇಳ್ತಿದ್ದಿ?
ಕೇಳಕತ್ತೀನಲ್ಲ ನಾನು.
ಏನು ಕೇಳಕತ್ತಿದ್ದಿ? ಕಿವಿಲಿ ಕೇಳಿಸ್ಕೊಳ್ಳೋದಲ್ಲ, ಕೆಲಸ ಮಾಡು. ಕಿವಿಲಿ ಕೇಳಿಸ್ಕೊಳೋದೇ ಕೆಲಸ ಏನೋ ನಿಂದು?
ನಿಂದೇನ ಮೋಸಿದ ನಾನು.
ಹಾಂ.
ನಿಂದೇನು ಮೋಸಿದ ಅಂತ ಹೇಳ್ತೀನಿ.
ಏನಿಲ್ಲ, ಪಾಗಲ್ಲು, ಏನೇನೋ ಉಲ್ಟಾ ಪಲ್ಟಾ ಮಾತಾಡ್ಕೊಂತ. ಪಾಗಲ್ಲದಿ ನೀನು, ಮಾತು ಸರಿಗೆ ಮಾತಾಡೋದಿಲ್ಲ. ಮಡ್ಚ್ತಿ ಇಲ್ಲ ಈಗ ನೀನು?
ಪಾದ ತೋಜಲ್ಲ.
ಬರೀ ಇದೊಂದೇ ಮಾಡ್ತೀನಿ ನೋಡು. ಟೈಮ್ ಪಾಸ್, ಟೈಮ್ ಪಾಸ್, ಬರೀ ಟೈಮ್ ಪಾಸ್ ನಿಂದು. ನಡಿ ಆ ಕಡೆ.
ಮನ ಮೋಶಿ.
ಮೋಶಿ, ನೀನೇ ಮೋಶಿ.
ಅಲ್ಲ, ನೀನೇ ಮೋಶಿ.
ಶಾಣೆ ಇದ್ದಿ ಭಾಳ.
ನೀನು ಮೋಶಿ.
ಸ್ಟಾಪ್, ಸ್ಟಾಪ್, ಸ್ಟಾಪ್ ಅಂತ ನಿಂದು ಡ್ರೆಸ್ ಸ್ಟಾಪ್ ಅಂತ ಹೇಳಕತ್ತದ. ವಿಡಿಯೋ ಮಾಡೋದು ಸ್ಟಾಪ್ ಮಾಡಿ, ಮಾಡ್ತೀನಿ ಇವಾಗ, ಸ್ಟಾಪ್ ಮಾಡಿಬಿಡ್ತೀನಿ. ಶಬ್ದಗಳು ಹಾಂ, ಅ, ರಸ, ಆನೆ ಅವು ನೋಡು.
ಅ ಅರಸ ಅ ಅ ಅ.
ಆ ಆನೆ.
ಹ್ಞೂ.
ಇ ಇನ.
ಏಯ್, ಹ್ಞೂ ಹ್ಞೂ.
ಈ ಈಚಲ, ಉ ಉದರ, ರು ಋಷಿ, ಎ ಏಡಿ, ಉ
ನೆಕ್ಸ್ಟ್ ಸಾತು ಆಗ್ತಾನೆ, ಸುಮ್ಮನಿರೋ. ನಿಂದು ಆಯ್ತು, ಮುಗೀತು ಈಗ.
ರು ಋಷಿ, ಎ ಐ ಐನಕ್, ಓ
ಇನ್ನು ಅಮ್ಮಂದ ನಂದು ಐತಿ ಈಗ.
ಆಮೇಲೆ ನಿನ್ನ ಮತ್ತೆ ಅಮ್ಮನ್ನ.
ಕೂಡಲ್ ಕೂಡು, ಸುಮ್ಮನೆ ನೈಟ್ ಎಲ್ಲರೂ ಊಟ ಆಗಿದ ನಂತರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಈ ರೀತಿ ಏನಾದರೂ ಅವ್ರಿಗೆ ಕ್ರಿಯೇಟಿವಿಟಿಯಾಗಿ ಆಟ ಆಡ್ಸೋಣ ಅಂತ ದಿನ ಒಂದೊಂದು ಆಟ ಹುಡುಕ್ತಾ ಇರ್ತೀವಿ. ಸೊ ಆ ಟೈಮಲ್ಲಿ ಜಸ್ಟ್ ಒಂದು ಚೀಟಿನಲ್ಲಿ ಕೆಲವೊಂದಿಷ್ಟು ಬರೆದಿಟ್ಟು, ಅಂದರೆ ಅವ್ರ ಕಡೆಯಿಂದನೇ ಆ್ಯಕ್ಟಿವಿಟೀಸ್ ಮಾಡಿಸೋದ್ರ ಥರ ಮಾಡಿ, ಅದರಲ್ಲಿ ಹೇಳೋದನ್ನು, ಒಂದಿಷ್ಟು ಶಬ್ದಗಳು ಹೇಳೋದನ್ನು, ಕನ್ನಡ ಶಬ್ದಗಳು, ಕನ್ನಡ ವರ್ಣಮಾಲೆಗಳು, ಇಂಗ್ಲೀಷ್ ವರ್ಣಮಾಲೆಗಳು, ಹಾಗೆ ಶಬ್ದಗಳು, ಟೇಬಲ್ಸು, ಮಂತ್ರಗಳು, ಶ್ಲೋಕಗಳು, ಈ ರೀತಿ ಎಲ್ಲವೂ ಕೂಡ ಬರೆದು ಹಾಕಿದ್ವಿ. ಅದರಲ್ಲಿ ಎನಿಮಲ್ಸ್ ನೇಮು, ಫ್ರೂಟ್ಸ್ ನೇಮು ಎಲ್ಲದು ನಾವು ಆ ಚೀಟಿಯನ್ನು ಎತ್ತೋದು, ಅದೇ ಥರ ಅವ್ರು ಅದನ್ನು ಹೇಳ್ಕೊತಾ ಹೋಗೋದು ಅನ್ನೋ ಥರ ಮಾಡಿದ್ವಿ. ಸೊ ಆ ಥರ ಮಾಡೋದ್ರಿಂದ ಮಕ್ಕಳು ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮ್ಮ ಅವರ ಬಾಂಡಿಂಗ್ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ಏನು ಮಾಡ್ತಾರೆ, ಫೋನ್ ಹಿಡ್ಕೊಂಡು ಕೂಡ್ತಾರೆ. ಅದ್ರ ಬದಲು ಅವ್ರನ್ನ ಈ ರೀತಿ ಡೈವರ್ಟ್ ಮಾಡೋದ್ರಿಂದ ಸ್ವಲ್ಪ ಎಂಜಾಯ್ ಮಾಡ್ತಾರೆ ಅದನ್ನು ಕೂಡ ಅಂತ ಅಂದ್ಕೊಂಡು ಈ ರೀತಿ ಆಟವನ್ನು ಆಟ ಆಡ್ಕೊಳ್ತಾ ಇದ್ವಿ. ಸೊ ಈ ಸಮ್ಮರ್ನ ಕಳೆಯೋದು, ಹಾಗೆ ಈ ರಜಾ ದಿನಗಳನ್ನು ಅವರು ಮರೀದೇ ಇರೋ ರೀತಿ ಮಾಡಲಿಕ್ಕೆ ಇದು ಕೂಡ ಒಂದು ಜಸ್ಟ್ ಆ್ಯಕ್ಟಿವಿಟಿ ಆಗಿರುತ್ತೆ. ಹಾಗೆ ಇದನ್ನು ಎಲ್ಲರೂ ಸೇರಿ ಮಾಡೋದ್ರಿಂದ, ಫ್ಯಾಮಿಲಿ ಟೈಮ್ ಅಂತ ನಾವು ಮಕ್ಕಳ ಜೊತೆ ಕೊಡೋದ್ರಿಂದ ನಮ್ಮ ಅವರ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ ಈ ರೀತಿ ದಿನ ಒಂದೊಂದು ಥರ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಆ್ಯಕ್ಟಿವಿಟೀಸ್ನ ಹುಡ್ಕಾಡ್ತಾ ಇರ್ತೀನಿ ನಾನು ಕೂಡ, ಯಾವ ರೀತಿಯಾಗಿ ಇವ್ರ ಜೊತೆ ನಾವು ಮಿಂಗಲ್ ಆಗಬೇಕು ಅಂತ ಹೇಳಿ, ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು, ಅವರು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಇದೊಂದು ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಮಕ್ಕಳ ಜೊತೆ ಆದಷ್ಟು ನಿಮ್ಮ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ. ಅದರಿಂದ ತುಂಬಾ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಅದ್ರ ಬದಲಾಗಿ ಮೊಬೈಲ್ ಅಭ್ಯಾಸವನ್ನು ದೂರ ಮಾಡಲಿಕ್ಕೂ ಕೂಡ ಇದೊಂದು ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು. ಇದು ಒಂದು ಜಸ್ಟ್ ನನ್ನ ಸಜೆಷನ್ ಆಗಿತ್ತು ಎಲ್ಲ ಪೇರೆಂಟ್ಸ್ಗೂ ಕೂಡ. ಸೊ ಯಾರಿಗೆಲ್ಲ ಸರಿ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ ಕಮೆಂಟಿಂದ ನನಗೂ ಕೂಡ ಯೂಸ್ಫುಲ್ ಆಗುತ್ತೆ. ಅಥವಾ ನಿಮ್ಮದು ಐಡಿಯಾಸ್ ಇದ್ದರೆ ಶೇರ್ ಮಾಡಿ, ನಾನು ಕೂಡ ಅದನ್ನು ತಿಳಿದುಕೊಳ್ತೀನಿ. ನಮ್ದೇನು ಬಂದೈತಿ? ಹಿಂದಿ ಅನಾರ್ ಹೇಳ್ಬೇಕಾ ಶಬ್ದ?
ಇಷ್ಟದು.
ಅಷ್ಟದಾವ, ಹೇಳು ಈಗ. ಅ ಅನಾರ್.
ಅ ಅನಾರ್, ಅನಾರ್, ಆ ಆಮ್, ಇ ಇಂಜನ್, ಈ ಇಂಟ್, ಉ ಉಲ್ಲು, ಉ ಊಂಟ್, ರು ಋಷಿ, ಎ ಏಡಿ, ಐ ಐನಕ್, ಓ ಓಂಟ್, ಔ ಔಷಧಿ, ಅಂ ಅಂಗೂರ್, ಅಹ. ಕ ಕಬೂತರ್, ಖ ಖರ್ಗೋಶ್, ಗ ಗುಲಾಬ್, ಗ ಗರ್, ಞ ಛ ಚೀತಾ, ಚ ಛತ್ರಿ.
ಜ ಜಗ್, ಜ ಜೂಲ, ಞ ಟ ಟಮಟರ್, ಟ ಟಂಡ, ಡ ಡಫಲಿ, ಡ ಡಕ್ಕನ್, ಞ ನ. ತ ತರ್ಬೂಜ್, ತ ತಾಲಿ, the ದವಾತ್, the
Dhanush. The ಧರಣಿ ಬರಲ್ಲ ಹಿಂದಿ ಒಳಗೆ.
ಮತ್ತೇನ್ ಬರ್ತ?
The Dhawan ಬರುತ್ತೆ.
ದವಾತ್.
ದವತ್ ಆಯ್ತಾ? ಇನ್ನ ಒಂದು ಧ ಧ ಧನುಷ್ ಬರುತ್ತೆ.
ಅದು ಕಲ್ಸಿಲ್ಲ ನಮ್ಗೆ.
ಕನ್ನಡ.
The Dhanush, ಞ ಅಲ್ಲ.
ನ ನ ನ ಸೆ.
ಪ ಪಾನಿ.
ನ ಸೆ.
ನ ನಲ್.
ಹ್ಞೂ, ಮತ್ತೆ.
ನ ನಲ್, ಪ ಪಾನಿ, ಪ ಫ ಫಲ್, ಬ ಬಚ್ಚ, ಬ ಬಾಲು, ಮ ಮಚಲಿ, ಯೋ ಯೋಗ, ರ ರಂಗ್, ಲ ಲಟ್ಟು,
ವ.
ವ ವಿದ್ಯಾರ್ಥಿ, ಶ ಶ ಶೇ ಅ ಶೇ ಸ ಸೇಬ್, ಹ ಹರಿಣ, ಷಟ್ಕೋನ, ಸ ಸೇಬ್, ಹ ಹರಿಣ, ತ್ರ ತ್ರಿಶೂಲ್.
ಹರಿಣ ಅಲ್ಲ ಅದು ಅಪ್ಪು.
ಓ ಹರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಮತ್ತೆ ನನ್ನ ವ್ಲಾಗ್ನ ನಿನ್ನೆ ಜೊತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಕೂಡ ಏನು ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅದಕ್ಕಾಗಿ ಇದೇ ವ್ಲಾಗ್ ಜೊತೆ ಕಂಟಿನ್ಯೂ ಮಾಡ್ತಾ ಹೋಗಿ ಬನ್ನಿ. ಸೊ ಇವಾಗ ಒಂದು ಪಾರ್ಸಲ್ ಬರೋದಿತ್ತು, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಪಾರ್ಸಲ್ ಬಂದೇ ಇಲ್ಲ. ಸೊ ಅದು ಬಂದಾಗಿದ ನಂತರ ಅದೇನು ಅಂತ ನಿಮಗೆ ತೋರಿಸ್ತೀನಿ. ಅಟ್ಲೀಸ್ಟ್ ಏನೋ ಅದರಿಂದ ಏನಿದೆ ಅಂತ ಹೇಳ್ತೀನಿ ಒಟ್ಟಿನಲ್ಲಿ. ಸೊ ಹಾಗೆ ಈ ಕಡೆ ಒಂದು ಸ್ವಲ್ಪ ಬೆಂಡೆಕಾಯಿ, ಚವಳೆಕಾಯಿ ತೊಗೊಂಡಿದ್ದೆ. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡಿದೆ. ಇದು ಏನಪ್ಪ ಅಂದರೆ ಡೈರೆಕ್ಟಾಗಿ ತೋಟದಿಂದನೇ ಕಿತ್ಕೊಂಡು ಬಂದಿರೋ ಬೆಂಡೆಕಾಯಿ ಇದು. ಸೊ ಹಾಗಾಗಿ ತುಂಬ ಫ್ರೆಶ್ಶಾಗಿ ಇತ್ತು ನಿನ್ನೆ ನಾನು ತೊಗೊಂಡಿರುವಾಗ. ಇವತ್ತು ಬೆಂಡೆಕಾಯಿ ಸ್ವಲ್ಪ ಒಂದಿಷ್ಟು ಪಲ್ಯ ಮಾಡಿಕೊಂಡೆ ಬೆಳಗ್ಗೆಗೆ. ಇವಾಗ ಜಸ್ಟ್ ಒಂದಿಷ್ಟು ಬೆಂಡಿ ಕುರ್ಕುರೆ ಅಂತ ಮಾಡ್ತಾರಲ್ವ, ಫ್ರೈ ಥರ. ನನ್ನ ಮಕ್ಕಳಿಗೆ ಈ ಥರ ಎಳೆದಿರುವಾಗ ಫ್ರೈ ಮಾಡಿಕೊಟ್ರೆ, ಜಸ್ಟು ಶಾಲೋ ಫ್ರೈ ಥರನೇ ಮಾಡಿ, ಮಿಡಲ್ ಕಟ್ ಮಾಡಿ ಫ್ರೈ ಮಾಡಿ, ಅದಕ್ಕೆ ಉಪ್ಪು ಖಾರ ಹಾಕಿ ಲಿಂಬು ಹಾಕಿ ಕೊಟ್ಬಿಟ್ರೆ ಇಷ್ಟಪಟ್ಕೊಂಡು ತಿಂತಾರೆ ಅವರು. ತುಂಬಾ ಇಷ್ಟ. ನಮ್ಮಮ್ಮಿ ಮಾಡಿಕೊಡ್ತಿದ್ರು ಆ ಥರ. ನನ್ನ ಮಕ್ಳಿಗೆ ಈಗಲೂ ನಮ್ಮಮ್ಮಿ ಮಾಡಿಕೊಡ್ತಾರೆ. ಬಟ್ ನನಗೆ ನಮ್ಮ ಮಮ್ಮಿ ಮಾಡಿದ ಥರ ನನಗೂ ಮಾಡ್ಲಿಕ್ಕೆ ಬರಲ್ಲ, ಅವ್ರು ಚೆನ್ನಾಗಿ ಮಾಡ್ತಾರೆ. ನನ್ನ ತಮ್ಮನಿಗೂ ಇಷ್ಟ, ಅವನಿಗೂ ಏನಾದರೂ ಜಸ್ಟ್ ಊಟದ ಜೊತೆ ಸ್ವಲ್ಪ ಸೈಡ್ ಡಿಶ್ ಥರ ಈ ಥರ ಫ್ರೈ ಏನಾದರೂ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಕೊಂಡು ತಿಂತಾನೆ ಅವನು ಬೆಂಡೆಕಾಯಿ ಅಂದರೆ. ಸೊ ಹಾಗಾಗಿ ಅಮ್ಮ ಮಾಡಿಕೊಡ್ತಾ ಇರ್ತಾರೆ. ಈಗ ಸ್ವಲ್ಪ ಈಗ ರಜೆ ಅಲ್ವಾ, ರಜೆನಲ್ಲಿ ಏನಾದರೂ ಸ್ಪೆಷಲ್ಲು ಮಾಡಿಕೊಡ್ತೀನಿ ಅಂತಲೇ ಹೇಳಿದ್ದೀನಿ. ಅದಕ್ಕೋಸ್ಕರ ಹೊರ್ಗಡೆ ಏನು ನೀವು ಕೇಳಬಾರ್ದು ಪಪ್ಪನಿಗೆ ಹೊರ್ಗಡೆ ಹೋದಲ್ಲಿ ಅಂತ, ಹೊರ್ಗಡೆ ಐಟಮ್ಸ್ ಏನು ತಿನ್ನಬಾರ್ದು ಅಂತ. ಅದಕ್ಕೋಸ್ಕರ ಅವ್ರಿಗೆ ಡೈಲಿ ಒಂದೇನಾದರೂ ಸ್ನ್ಯಾಕ್ಸ್ ಥರನೋ ಅಥವಾ ಹೆಲ್ದಿ ರೆಸಿಪಿ ಥರನೋ ಏನಾದರೂ ಮಾಡಿಕೊಡ್ತಾ ಇರ್ತೀನಿ. ಹಾಗೆ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡೋಣ ಸೈಡ್ ಡಿಶ್ ಥರ. ಇನ್ನೊಂದು ಸ್ವಲ್ಪ ಬೆಂಡಿ ಕುರ್ಕುರೆ ಮಾಡೋಣ, ಎಳೆದಿದೆ, ಚೆನ್ನಾಗಿದೆ, ಟೇಸ್ಟಿಯಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಹೀಗೆ ಕಿತ್ಕೊಂಡು ಬಂದಿರೋದು ಇದು ತುಂಬಾ ಚೆನ್ನಾಗಿದೆ. ಇದು ಕೂಡ ಚವಳೆಕಾಯಿ ಕೂಡ ಅಷ್ಟೇ, ಚವಳೆಕಾಯಿ ಎಳೆಯದಿದೆ, ತುಂಬ ಇಷ್ಟ. ಬಟ್ ನಾಳೆ ನಾಡಿದ್ದು ಎಲ್ಲ ಹಬ್ಬ ಬಂದುಬಿಟ್ಟಿದೆ, ಯುಗಾದಿ ಹಬ್ಬ. ಹಬ್ಬಕ್ಕೆ ರೊಟ್ಟಿ ಮಾಡೋದಿಲ್ಲ, ರೊಟ್ಟಿ ಮಾಡಿಲ್ಲ ಅಂದರೆ ಇದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅಟ್ಲೀಸ್ಟ್ ಅಮಾವಾಸ್ಯೆ ನಾಳೆ ಅಲ್ವಾ, ಅಮಾವಾಸ್ಯೆ ದಿನ ಚವಳಿಕಾಯಿ ಪಲ್ಯ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಚವಳಿಕಾಯಿ ಪಲ್ಯ ಜೊತೆಗೆ ಅಂತ. ಅದಕ್ಕೆ ನಾಳೆ ಮಾಡಿದ್ರಾಯಿತು. ಇವಾಗ ಎತ್ತಿಟ್ಕೊಂಡ್ಬಿಡ್ತೀನಿ ಫಸ್ಟ್ ಎಲ್ಲದು ಕೂಡ ಬೇರೆ ಮಾಡಿಕೊಂಡು. ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇರುವಂಥ ಪಾರ್ಸಲ್ಗೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಹಾಗೆ ಕೆಲವೊಂದಿಷ್ಟು ಈಗ ನಾವು ಸಮ್ಮರ್ Holidays ಅಲ್ಲಿ ಹಾಕ್ಕೊಂಡಿರೋ ಕ್ಲಾಸಸ್ಗಳಿಗೆ ಪ್ರಿಪ್ರೇಷನ್ ನಡೆಸಿದ್ದೆ ಇಷ್ಟೊತ್ತು ಕೂಡ. ಸ್ವಲ್ಪ ಏನೆಲ್ಲ ಕ್ಲಾಸಸ್ ಮಾಡೋದು, ಅದ್ರ ಜೊತೆಗೆ ಯಾವುದೆಲ್ಲ ಸಿಲೆಬಸ್ ಹೇಗೆಲ್ಲ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹೇಗೆ ಡೈಲಿ ಮುಗಿತಾ ಇದೆ. ಒಂದು ವೀಕ್ ಮಾತ್ರ ರಜೆ ಕೊಟ್ಟಿದ್ದೀನಿ ಮಕ್ಕಳಿಗೆ. ನನಗೆ ರಜೆ ಟೈಮಲ್ಲಿ ಸ್ವಲ್ಪ ಮೈಂಡ್ ಫ್ರೀ ಅಷ್ಟೇ, ಮೈಂಡ್ಗೆ ಒಂದು ಸ್ವಲ್ಪ ಸ್ಟ್ರೆಸ್ ಇರ್ತಾ ಇತ್ತು, ಟ್ಯೂಷನ್ ಮಕ್ಕಳು ಬರ್ತಾರೆ ಬರ್ತಾರೆ ಅಂತ. ಸ್ವಲ್ಪ ಆ ಫ್ರೀನಲ್ಲಿದ್ದೀನಿ, ಆದರೂ ಕೂಡ ಫ್ರೀ ಅಂತ ಅನ್ನಿಸ್ತಾನೆ ಇಲ್ಲ. ಬೇರೆ ಬೇರೆ ವರ್ಕ್ ಹಾಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಬ್ಯುಸಿ ಆಗೇ ಬಿಟ್ಟಿದ್ದೀನಿ ನೋಡಿ. ಹೀಗೆ ಸ್ವಲ್ಪ ನಮ್ಮ ಬಾಡಿಗೆ ಹೇಗೆ ರಿಲ್ಯಾಕ್ಸೇಷನ್ ಬೇಕೋ ಹಾಗೆ ಮೈಂಡ್ಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಬೇಕು. ಅದು ಯಾವಾಗ ಸಿಗುತ್ತೋ ಅಂತ ಅನಿಸುತ್ತೆ ಒಂದೊಂದು ಸರಿ. ಸಿಗಬೇಕು ಅಂತಂದರೆ ನಾವು ಫಸ್ಟು ಕಂಪ್ಲೀಟಾಗಿ ನಮ್ಮ ಬ್ಯುಸಿ ಸ್ಕೆಡ್ಯೂಲ್ನ ರೆಡ್ಯೂಸ್ ಮಾಡ್ಕೊಳ್ತಾ ಬರಬೇಕು. ಈ ಒಂದು ವೀಕ್ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೋಣ ಅಷ್ಟರಲ್ಲಿ ದಿನಗಳು ಕಳೆದು ಹೋಗ್ತಾ ಇದೆ, ಹಾಗೇ ಪಾಸ್ ಆಗಿಬಿಡುತ್ತೆ. ಸೊ ನೋಡಬೇಕು. ಅದು ಫೈನಲ್ ಆಗಿ ನಾನು ವೇಟ್ ಮಾಡ್ತಾ ಇದ್ದಂಥ ಪಾರ್ಸಲ್ ಬಂತು. ಸೊ ಅದೇನಪ್ಪ ಅಂತಂದರೆ, ಇನ್ನೇನು ಯುಗಾದಿ ಹಬ್ಬ ಬಂತಲ್ವ, ಯುಗಾದಿ ಹಬ್ಬಕ್ಕೆ ಸ್ಯಾರಿ ಪರ್ಚೇಸ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ, ಹೇಗಿರುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ.
ಹಬ್ಬ ಅಂದ ಕೂಡಲೇ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ, ಅದರಲ್ಲೂ ಕೂಡ ಬಟ್ಟೆ ಅಂದಾಗ ಒಂಥರ ಖುಷಿನೇ. ಸೊ ಹಾಗಾಗಿ ಸ್ಯಾರೀಸ್ನ ಬೈ ಮಾಡಿದ್ದೆ. ಇದೊಂದು cut work and embroidery sari, yellow colour. ಇದು ನೆಕ್ಸ್ಟು ಡೋಲಾ ಸಿಲ್ಕ್ ಬರುತ್ತಲ್ವ, ಟ್ರೆಂಡಿಂಗ್ ಸ್ಯಾರೀಸ್ ಎರಡು ಕೂಡ. ಸೊ ಎರಡಕ್ಕೋಸ್ಕರ ವೇಟ್ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಅದು ಫೈನಲ್ ಆಗಿ ಬಂತು. ಈಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಹೇಗಿದೆ ಅಂತ ನೋಡಿ, ಹೇಗೆ ಕಾಣಿಸುತ್ತೆ ಅಂತ. ಸೊ ಫೈನಲ್ ಆಗಿ ವೇಟ್ ಮಾಡ್ತಿರೋ ಅಂಥದ್ದು ಕೂಡ ಸಿಕ್ತು, ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ಲೆಂತಿ ಆಗ್ತಾಯಿದೆ ಎರಡು ದಿನದ್ದು ವಿಡಿಯೋ ಇರೋದ್ರಿಂದ. ಸೊ ಇದು ಕೂಡ ಕಟ್ ವರ್ಕ್ ಸ್ಯಾರಿ ಆಗಿರೋದ್ರಿಂದ ಹಾಗೆ ಕಂಪ್ಲೀಟಾಗಿ ಇದು ಎಂಬ್ರಾಯ್ಡ್ರಿ ವಿತ್ ಕುಂದನ್ ವರ್ಕ್ ಇದೆ ಅದರಲ್ಲಿ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಕ್ಲಾತ್ ಅಂತೂ ಫುಲ್ಲು ಚೆನ್ನಾಗಿದೆ, ಲೈಟ್ ವೇಟಲ್ಲಿದೆ. ಲೈಟ್ ವೇಟ್ ನನಗೆ ಆ್ಯಕ್ಚುಲಿ ವೇಟ್ಲೆಸ್ ಇರಬೇಕು ಸ್ಯಾರೀಸ್ ಅಂದರೆ. ಸೊ ಅದಕ್ಕೋಸ್ಕರ ನನಗಂತೂ ಪರ್ಸ್ನಲ್ಲಿ ಲೈಕ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಹಾಗಾಗಿ ಇಷ್ಟ ಆಯಿತು. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.